ಶರಣರು ಶಟಸ್ಥಳದಲ್ಲಿ ಮೊದಲು ಇಟ್ಟಂತಹ ಕಾನ್ಸೆಪ್ಟ್ ಯಾವುದಂದ್ರೆ ಪಿಂಡ ಜ್ಞಾನ ಸ್ಥಳ. ಒಬ್ಬೊಬ್ಬರು ಒಂದೊಂದು ಇಟ್ಟರು, ಒಂದೊಂದು ಧರ್ಮದಲ್ಲಿ ಒಂದೊಂದು ಆಧಾರ. ವೇದಾಂತಿಗಳು ಪಿಂಡಾಂಡಗತವಾದಂಥ ಚೈತನ್ಯ ಅಂದ್ರು, ಶರಣರು ಚಿಲ್ಲಿಂಗ ಸ್ವರೂಪ ಅಂತ ಹೇಳಿದ್ರು, ಅಥವಾ ಪಿಂಡ ಜ್ಞಾನ ಸ್ಥಳ ಅಂತ ಹೇಳಿದ್ರು. ಕಾರಣ, ಯಾರೇ ಯಾವುದೇ ವಿಚಾರವನ್ನು ತೆಗೆದುಕೊಳ್ಳಲಿ, ಮೊದಲು ಜೀವ, ಜೀವಿ ಇದ್ದಡೆ ಕ್ಷೇತ್ರ, ಹೃದಯವಿದ್ದಡೆ ತೀರ್ಥ. It is ಜೀವ. ನಾವೆಲ್ಲರೂ ಜೀವ. ಇದು ಜೀವ ಇದೆ, ಇದು ಹೇಳದ್ನಲ್ಲ, ಪಿಂಡದಲ್ಲಿ ಪ್ರಾಣ, ಪ್ರಾಣದಲ್ಲಿ ಶಬ್ದ, ಶಬ್ದದಲ್ಲಿ ನಾದ, ನಾದದಲ್ಲಿ ಮಂತ್ರ, ಮಂತ್ರದಲ್ಲಿ ಶಿವ. ಬಹಳ ಅತಿ ಅದ್ಭುತವಾದಂಥ ಕಾನ್ಸೆಪ್ಟ್ ರೀ ಜೀವ ಅನ್ನತಕ್ಕಂಥ ಕಾನ್ಸೆಪ್ಟ್ ಇದೆಯಲ್ಲ. ಈ ಜೀವವನ್ನ ಈ ಸೃಷ್ಟಿಯಿಂದ ಬಂದಿರತಕ್ಕಂಥದ್ದು, ಇದು ತಂದೆ ತಾಯಿಗಳಿಂದ ಬಂದಿರತಕ್ಕಂಥದ್ದಲ್ಲ. ತಂದೆ ತಾಯಿಯಿಂದ ಬಂದಿರತಕ್ಕಂಥ ಬಳವಳಿ ಏನು ನಿಮ್ಮ ಹತ್ರ ಇದೆ ಅಂದ್ರೆ ರೋಗ, ರೂಪ, ಸ್ವಲ್ಪ ಬುದ್ಧಿ ಅಷ್ಟೇ ಇರೋದು ನಿಮ್ಮ ಹತ್ರ. It is face. ತಂದೆಯ ರೂಪ, ತಾಯಿಯ ರೂಪ, ತಂದೆ ತಾಯಿಗಳ ಜೀನ್ಸಿನಲ್ಲಿರುವ ರೋಗ, ಒಂದಿಷ್ಟು ಬುದ್ಧಿ. ಏನು ಬುದ್ಧಿ? ಆಚಾರ, ವಿಚಾರ, ಪೂಜೆ, ಇಷ್ಟೇ. ಇದನ್ನು ಮೀರಿದೇನಿರೋದಿಲ್ಲ ನಿಮ್ಮ ಹತ್ರ. ಆದರೆ ಈ ಜಗತ್ತಿನಲ್ಲಿ ಈ ಸೃಷ್ಟಿಯನ್ನು ಮಾಡಿರ್ತಕ್ಕಂತಹ ಪರಮಾತ್ಮನಿದ್ದಾನಲ್ಲ, ಅತಿ ಅದ್ಭುತವಾದಂತಹ ವ್ಯಕ್ತಿತ್ವವನ್ನು ಒಳಗೊಂಡಿರ್ತಕ್ಕಂಥ ಶಕ್ತಿ ಅದು. ಈ ದೇಹ ಹಾಗೆ ಬಂದಿದೆ ಅಂತ ನೀವು ತಿಳ್ಕೊಳ್ಬಾರ್ದು. ಈ ದೇಹ ಹಾಗೆ ಬಂದಿದೆ ಅಂತ ತಿಳ್ಕೊಳ್ಬಾರ್ದು. ಈ ದೇಹದ ಬಗ್ಗೆ ಬಹಳ ಚೆನ್ನಾಗಿ ಮಾತನಾಡಿದವರು ಯಾರಾದರೂ ಇದ್ರೆ BASAVANNA ಮಾತ್ರ. ನೋಡಿ, ಒಂದು ಪ್ರಶ್ನೆ ಹೇಳ್ತೇನೆ. ಬಸವಣ್ಣನವರು ಪ್ರಾರಂಭದಲ್ಲಿ ವಚನವನ್ನು ಬರೀತಾರೆ. ಏನು ಬರೀತಾರೆ? ಮನೆಯನ್ನ ಬಿಟ್ಟು ಬಂದು ಕೂಡಲ ಸಂಗಮದಲ್ಲಿ ಇದ್ದಾಗ, ಜೀವನ ಬೇಸರವಾದಾಗ, ಅಕಟಕಟ ಶಿವ ನಿನಗಿಂತೂ ಕರುಣೆ ಇಲ್ಲವಯ್ಯ, ಏಕೆ ಹುಟ್ಟಿಸಿದೆ ಇಹಲೋಕ ದುಃಖಿಯ ಪರಲೋಕ ದೂರನ, ಎನಗಾಗಿ ಒಂದು ತರುಮರಾದಿಗಳಿರಲಿಲ್ಲವೇ? ಇದನ್ನು ಹೇಳ್ತಾರೆ BASAVANNA. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಮೊಲಕ್ಕಿಂತ ಕರಕಷ್ಟ ನರನ ಬಾಳುವೆ ಸಲೆನಂಬೋ ನಮ್ಮ ಕೂಡಲ ಸಂಗಮ ದೇವ ಅಂತ. ಯಾವ ಕಲ್ಯಾಣಕ್ಕೆ ಬಂದು ನೀಲಾಂಬಿಕೆ ಜೊತೆಯಲ್ಲಿ ವಿವಾಹ ಮುಗಿದ ಮೇಲೆ, ಸಂಸಾರದ ಸುಖ ಎಲ್ಲ ಪಡೆದ ಮೇಲೆ, ಲಿಂಗಾನುಭವ ಆದ ಮೇಲೆ, ಜೀವಾತ್ಮ ಆಗಿ ಪರಮಾತ್ಮನ ಮಹಾತ್ಮನ ಸ್ವರೂಪ ಪಡ್ಕೊಂಡ ಮೇಲೆ ಕೂಡಲ ಸಂಗಮ ನುಲಿಸ ಬಂದ ಪ್ರಸಾದ ಕಾಯ ಕಿಡಿಸಲಾಗದು ಅಂತ. It's a different.
ಹೇಳೋದು ಅರ್ಥ ಆಗ್ತದಲ್ಲ ನಾನು ಹೇಳೋದು? ಬದಲಾವಣೆಗಳು ಹೇಗಾಗ್ತದೆ ಅನ್ನತಕ್ಕಂಥದನ್ನು ನಾವು ಕಾಣಬೇಕು. ಹಾಗೆ ಮೊಟ್ಟ ಮೊದಲನೆಯದು ಈ ಜೀವ, ಇದು ಮೊದಲು ಕಾಣಬೇಕು ನಾವು. ನಾವೆಲ್ಲ ಏನ್ ತಿಳ್ಕೊಂಡಿವಿ ಅಂದ್ರೆ, ನಮ್ಮ ಅಪ್ಪ ಅವನಿಂದ ಬಂದದ. No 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 no, ಈ ದೇಹ ನಿಮ್ಮ ಅಪ್ಪ ಅವನಿಂದ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯನಿಗೆ ನಾವು ಎದಕ್ಕಾಗಿ ಈ ಸೃಷ್ಟಿಯೊಳಗಡೆ ಬಂದಿದ್ದೀವಿ ಅನ್ನತಕ್ಕಂತಹ ಅನುಭವದ ಜ್ಞಾನವೇ ಹೊರಟೋಯ್ತು, ಹೊರಟೋಯ್ತು. ಅದಕ್ಕೆ ಮನುಷ್ಯ ಅಹಂಕಾರದಲ್ಲಿ ಮೆರೀತಾ ಇದ್ದಾನೆ, ತುಟ್ಟ ತುದಿಯಲ್ಲಿ ನಿಂತುಕೊಂಡಿದ್ದಾನೆ ಮನುಷ್ಯ. ಬಸವಣ್ಣನವರಿಗೆ ಇದರ ಅರಿವಿನ ಪ್ರಜ್ಞೆ ಆಯಿತು, ಬುದ್ಧನಿಗೆ ಇದರ ಅರಿವಿನ ಪ್ರಜ್ಞೆ ಆಯಿತು, ಮಹಾವೀರನಿಗೆ ಇದರ ಅರಿವಿನ ಪ್ರಜ್ಞೆಯಾಯಿತು, ಕ್ಷತ್ರಿಯನಾಗಿ ರಾಜನಾಗಿರ್ತಕ್ಕಂಥ ನಿಜಗುಣ ಶಿವಯೋಗಿಗಳಿಗೆ ಅರಿವಿನ ಪ್ರಜ್ಞೆಯಾಯಿತು. ಆರು ನೀನೆಂದು ವಿಚಾರಿಸು, ವಿಷಯ ಸಂಸಾರವಿದು ಕನಸೆಂದರೆಯೇ. ಸುರಾಗ್ತದ ಒಳಗಡೆ. ಇಲ್ಲೆಲ್ಲ ಕುಂತವ್ರು ಹೆಚ್ಚು ಕಡಿಮೆ ಬಿಳಿ ಬೀಸಿ ವಿದ್ಯಾರ್ಥಿಗಳೇ ಇದ್ದೀರಿ, ಎಲ್ಲ 50 ದಾಟದವ್ರು ಇದ್ದೀರಿ, ಸ್ವಲ್ಪ 50 ಒಳಗಿನವ್ರು ಇದ್ದೀರಿ. ವಯಸ್ಸು ಹುಡುಗರಲ್ಲಿ ಅಲ್ಲೇ ಬೈಕ್ ತೊಗೊಂಡು ತಿರ್ಗಾಡಕತ್ತವ, ಅವು ಅಲ್ಲೇ ತಿರ್ಗಾಡಕತ್ತವ. ಅವಕ್ಕೇನು what is life? Life is eat and drink and dance and ದಿನ್ ಅಂತೀವ. ಅಂದ್ರೆ ಏನು ಹೇಳ್ತೀನಿ ಅಂದ್ರೆ, ನಾವುಗಳು ಎದಕ್ಕೆ ಬಂದಿದೀವಿ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ಇಲ್ಲ. ನಾವು ಭಾಳ ಚಲೋ ಬದುಕೀವ್ರಿ. ಏನು ಬದುಕಿರಿ? ಮನೆ ಕಟ್ಟಿದಿರಿ, ಹೌದು. ಬಹಳ ಚಲೋ ಬೈಕ್ ತಗೊಂಡಿವಿ, ಭಾಳ ಚಲೋ. ನನ್ನ ಮಗ ಸುಧಾರಿಸೇನ್ರಿ, ಒಂದು TV ತಂದ, ಏನು 20,000 ಕೊಟ್ರೆ ಕೊಡ್ತಾರ. ಇದೇನು ಸುಧಾರಿಸಿದು ಮನುಷ್ಯ? ಇದು ಮನುಷ್ಯ ಸುಧಾರಿಸೇನ ಅಂತ ತಿಳ್ಕೊಂಡಿರೇನು? ಮನುಷ್ಯ ಇದನ್ನ ಸುಧಾರಣೆ ಅನ್ನತಕ್ಕಂತಹ ಮಾತುಗಳಾದರೆ ಈ ಜಗತ್ತಿನಲ್ಲಿ ಎಲ್ಲವನ್ನ ಪಡೆದುಕೊಳ್ಳಬಹುದಿತ್ತು. ಮನುಷ್ಯ ಈ ಸುಧಾರಣೆ ವ್ಯವಸ್ಥೆ ಒಳಗಡೆ ಇವತ್ತು ಸೋತಿದ್ದಾನೆ. ಮನೆಗಳೆಲ್ಲವೂ ಸಹ ಹೋಮ್ ಥಿಯೇಟರ್ಗಳಾಗಿದೆ. ಒಂದೊಂದು ಮನೆಗಳು ಹುಚ್ಚಾಸ್ಪತ್ರೆ ಆಗಿದೆ. ನಿಮ್ಮ ಮನೆಗಳೆಲ್ಲ ಹುಚ್ಚಾಸ್ಪತ್ರೆ. ಹಾಗಾಗಿ ನಾವಿಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನು? ಜೀವ ಅಂದ್ರೆ ಏನು, ಎದಕ್ಕಾಗಿ ಬಂದಿದ್ದೇವೆ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆಯ ಮನುಷ್ಯನಲ್ಲಿ ಹೊರಟೋಯ್ತು. ಅಹಂಕಾರ ತುಂಬಿ ತುಳುಕ್ತಾ ಇದೆ ಮನುಷ್ಯನಲ್ಲಿ. ಜೀವ ಗಾಂಭೀರ್ಯವನ್ನು ಕಳೆದುಕೊಳ್ತು, ದೇಹ ಗಾಂಭೀರ್ಯವನ್ನು ಕಳೆದುಕೊಳ್ತು, ಮನಸ್ಸು ಚಂಚಲೆಡೆಯತೆಗೆ ಹೋಯಿತು. ಆತ್ಮ ಯಾವುದನ್ನು ನೋಡಬೇಕು ಅದನ್ನು ನೋಡಲಿಲ್ಲ, ಶರೀರ ಯಾವುದನ್ನು ಮಾತನಾಡಬೇಕು ಆ ಶರೀರ ಮಾತನಾಡಲಿಕ್ಕೆ ಪ್ರಯತ್ನ ಇಲ್ಲ. ಅದಕ್ಕಾಗಿ BASAVANNA ಬಹಳ ಅತಿ ಅದ್ಭುತವಾದಂತಹ ವಚನವನ್ನು ಬರೆದಿಟ್ಟು ಹೋದ್ರು. ಆನೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಹೋದಿರೆ ನೀವು, ಸತ್ಯದ ನಿಲುವ ನರಿಯದೆ ನರಕಕ್ಕೆ ಭಾಜನವಾದಿರಲ್ಲ. ಏನ ಅಷ್ಟು ಅತಿ ಅದ್ಭುತ ಇದು ಜೀವ. ಇದು ಹಿಂಗೆ ಬಂದು ಹಿಂಗೆ ಹೋಗೋದಲ್ಲ, ಮುನ್ಸಿಪಾಲ್ಟಿ ತೊಟ್ಟಿ ಆಗೈತಿದು.